ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಚಾರುಂಡಿ. ಇಡೀ ವಿಶ್ವವೇ ಬೆಚ್ಚಿ ಬೀಳುವಂತಹ ಘಟನೆ ನಡೆದೋಗಿರೋದು. ಅಮೆರಿಕದ ಮಾಜಿ ಅಧ್ಯಕ್ಷರ ಮೇಲೆ ಕಿಡಿಗೇಡಿಗಳು ಗುಂಡಿನ ದಾಳಿ ನಡೆಸಿರೋದು. ಅವರನ್ನು ಎದೆಯ ಸೀಳಬೇಕಾಗಿದ್ದಂಥ ಗುಂಡುಗಳು ಬುಲೆಟ್ ಪ್ರೂಫ್ ಜಾಕೆಟ್ನ ಹಾಕ್ಕೊಂಡಿದ್ರಿಂದ ಸದ್ಯ ಅವರು ಪ್ರಾಣಾಪಾಯದಿಂದ ರಕ್ಷಣೆಯನ್ನು ಮಾಡಿಕೊಳ್ಳುವಲ್ಲಿ ಸಫಲರಾಗಿದ್ದಾರೆ. ಜೊತೆಗೆ ಅವರ ಸೀಕ್ರೆಟ್ ಸರ್ವಿಸ್ ಏಜೆಂಟರು ಟ್ರಂಪ್ ಅವ್ರನ್ನ ಏಕಾಏಕಿ ಸುತ್ತುವರೆದು ಅವ್ರನ್ನ ರಕ್ಷಣೆ ಮಾಡಿಬಿಟ್ರು. ಸದ್ಯ ಈಗ ಡೊನಾಲ್ಡ್ ಟ್ರಂಪ್ಗೆ ಏನೂ ಆಗಿಲ್ಲ, ಆದರೆ ಕಿವಿಯಿಂದ ಸ್ವಲ್ಪ ರಕ್ತ ಸುರಿತಾ ಇದೆ. ಯಾಕೆ ಅಮೆರಿಕದ ಮಾಜಿ ಅಧ್ಯಕ್ಷರ ಮೇಲೆ ಡೊನಾಲ್ಡ್ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆಯಿತು? ಜೊತೆಗೆ ಈಗ ಸದ್ಯ ಭಾರತದ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಕೂಡ ಆತಂಕವನ್ನು ವ್ಯಕ್ತಪಡಿಸಿರೋದು. ಅನೇಕ ರಾಷ್ಟ್ರದ ನಾಯಕರು ಈ ಘಟನೆಯ ಕುರಿತಾಗಿ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಏನಾಯಿತು ಘಟನೆ, ಎಲ್ಲಿ ನಡೆಯಿತು, ಇದಕ್ಕೆ ಜೊತೆಗೆ ಮಾಡಿದವರು ಯಾರು ಈ ಕೃತ್ಯವನ್ನು ಅನ್ನೋದರ ಕುರಿತಾದಂಥ ಕಂಪ್ಲೀಟ್ ಮಾಹಿತಿ. ಈ ದಾಳಿಯ ನಂತರ ಡೊನಾಲ್ಡ್ ಟ್ರಂಪ್ ತನ್ನ ಮುಷ್ಟಿಯನ್ನು ತೋರಿಸ್ಬಿಟ್ರು ಇದೇ ಕಿಡಿಗೇಡಿಗಳ ವಿರುದ್ಧ. ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೀತಾ ಇದ್ದಂಗೆ ಇಡೀ ವಿಶ್ವವೇ ಬೆಚ್ಚಿ ಬಿದ್ದಿದೆ. ಜೊತೆಗೆ ಈ ಥರದ ಘಟನೆ ನಡೆಯಬಾರದಿತ್ತು ಅನ್ನೋ ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದೆ. ಡೈರೆಕ್ಟಾಗಿ ಅವರ ಗುರಿ ಏನಾಗಿತ್ತು ಅಂತ ಡೊನಾಲ್ಡ್ ಟ್ರಂಪ್ ಮೇಲೆ ದಾಳಿ ನಡೆಸೋದಾಗಿತ್ತು. ಜೊತೆಗೆ ಅವ್ರನ್ನ ಕೊಲ್ಲಬೇಕು ಅನ್ನೋ ಉದ್ದೇಶವೇ ಆಗಿತ್ತು. ಅವರ ಮುಖಕ್ಕೆ ಸ್ವಲ್ಪ ಗಾಯವಾಯಿತು. ಜೊತೆಗೆ ದಾಳಿಯಿಂದಾಗಿ ಟ್ರಂಪ್ ಅವರ ಕಿವಿ ಹಾಗೂ ಮುಖದ ಮೇಲೆ ಸ್ವಲ್ಪ ರಕ್ತ ಕಾಣಿಸ್ಕೊಳ್ತು. ಸೀಕ್ರೆಟ್ ಸರ್ವಿಸ್ ಏಜೆಂಟ್ರು ಯಾವಾಗ ಈ ಗುಂಡಿನ ಸದ್ದು ಹಾಕ್ತಾ ಇದ್ದಂತೆ ಏಕಾಏಕಿ ಅವ್ರನ್ನ ಸುತ್ತುವರೆದು ರಕ್ಷಣೆ ಮಾಡಲಿಕ್ಕೆ ಮುಂದುವರೆದ್ರು. ಜೊತೆಗೆ ಪೆನ್ಸಿಲ್ವೇನಿಯಾದ ಬಟ್ಲರ್ನಲ್ಲಿ ನಡೆದ ದಾಳಿ ಇದು. ಟ್ರಂಪ್ ಅವ್ರನ್ನ ಸುತ್ತುವರೆದು ರಕ್ಷಣೆ ಮಾಡುವಲ್ಲಿ ಅವರ ಏಜೆಂಟ್ಗಳು ಸಫಲರಾಗಿದ್ದರಿಂದಲೇ ಅವರ ದಾಳಿಕೋರನ್ನು ಕೂಡ ಒಬ್ಬನನ್ನು ಕೊಲ್ಲಿಕ್ಕೆ ಸಾಧ್ಯವಾಯಿತು. ಇದೇ ವೇಳೆ ಟ್ರಂಪ್ ಅಭಿಮಾನಿ ಕೂಡ ಸಾವನ್ನಪ್ಪಿಟ್ರು. ಮತ್ತೊಬ್ಬ ಅಭಿಮಾನಿ ಸದ್ಯ ಗಾಯಗೊಂಡಿದ್ದಾರೆ. ಇದ್ರ ಕುರಿತಾದಂಥ ಗುಪ್ತಚರ ಇಲಾಖೆ ಅಧಿಕಾರಿಗಳು ಈ ತನಿಖೆಯನ್ನು ಕೂಡ ಸ್ಟಾರ್ಟ್ ಮಾಡಿರೋದು. ನೀವು ಫೋಟೋಗಳಲ್ಲಿ ನೋಡ್ತಾ ಇದ್ದೀರಾ, ಟ್ರಂಪ್ ಕಿವಿಯಿಂದ ರಕ್ತ ಸೋರ್ತಾ ಇರೋದು, ಜೊತೆಗೆ ಮುಖದ ಮೇಲೆ ರಕ್ತ ಇರೋದು ಅಂತ. ಒಟ್ಟಾರೆಯಾಗಿ ಟ್ರಂಪ್ ಮೇಲೆ ದಾಳಿ ನಡೆಸಬೇಕು ಅಂತಲೇ ಮೊದಲೇ ಈ ದಾಳಿಕೋರ ಇದ್ದಾನಲ್ಲ, ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದ. ಸಾವಿರದ ಒಂಬೈನೂರ ಎಂಬತ್ತೊಂದರ ಬಳಿಕ ಅಮೇರಿಕಾದ ಮಾಜಿ ಅಧ್ಯಕ್ಷರ ಮೇಲಾಗಲಿ ಅಥವಾ ಅಧ್ಯಕ್ಷೀಯ ಅಭ್ಯರ್ಥಿಯ ಮೇಲಾಗಲಿ ಈ ರೀತಿಯಾದಂಥ ಗುಂಡಿನ ದಾಳಿ ನಡೆದಿದ್ದು ಇದೇ ಮೊದಲ ಬಾರಿಗೆ. ಹಾಗಾಗಿಯೇ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕಮಲಾ ಹ್ಯಾರಿಸ್ ಆಗಿರ್ಬೋದು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬರಾಕ್ ಒಬಾಮಾ ಆಗಿರ್ಬೋದು, ಜೊತೆಗೆ ಭಾರತದ ಪ್ರಧಾನಿಗಳಾಗಿರ್ಬೋದು, ಅನೇಕ ವಿಶ್ವದ ನಾಯಕರು ಈ ದಾಳಿಯನ್ನು ಖಂಡಿಸಿರೋದು. ಯಾರಿಗೇ ಆಗಲಿ ಈ ಥರದ ಆತಂಕಕಾರಿ ಬೆಳವಣಿಗೆಗಳು ಯಾರೂ ಊಹಿಸಿರಲಿಲ್ಲ. ಪಾಕಿಸ್ತಾನದಲ್ಲಿ ಈ ಥರದ ಘಟನೆಗಳನ್ನು ನಾವು ನೋಡ್ತಾ ಇದ್ವಿ. ಆದರೆ ಅಮೇರಿಕಾದಲ್ಲಿ ಈ ಥರದ ಮಾಜಿ ಅಧ್ಯಕ್ಷರ ಮೇಲೆ ಈ ಥರದ ದಾಳಿ ನಡೆಸ್ತಾರೆ ಅಂತ ಹೇಳಿದ್ರೆ ಯಾವ ರೀತಿಯಾದಂಥ ಭದ್ರತಾ ವ್ಯವಸ್ಥೆಯ ವೈಫಲ್ಯ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಅಮೇರಿಕಾದಲ್ಲಿ ಚುನಾವಣೆಗಳು ನಡೀತಾ ಇದ್ವು. ಈ ಚುನಾವಣೆಗೋಸ್ಕರವೇ ಒಂದಿಷ್ಟು ಪ್ರಚಾರದ ಕಾವು ಏರ್ತಾ ಇತ್ತು. ಈ ಚುನಾವಣೆಗಳ ಕಾವು ಬಿಸಿ ಪಡಿತಾ ಇದ್ದಂತೆ ಟ್ರಂಪ್ ಮೇಲಿನ ದಾಳಿ ಹಲವು ಸಂಶಯಗಳಿಗೆ ಕಾರಣವಾಗಿದೆ. ಟ್ರಂಪ್ ಸಭೆಯಲ್ಲಿ ಸಭಿಕರನ್ನ ಉದ್ದೇಶಿಸಿ ಮಾತನಾಡುವ ವೇಳೆಯೇ ಟಾರ್ಗೆಟ್ ಮಾಡಿ ಈ ದಾಳಿಕೋರರು, ಈ ಕಿಡಿಗೇಡಿಗಳು ಈ ಕೃತ್ಯವನ್ನು ಎಸಗಲಿಕ್ಕೆ ಮುಂದಾಗಿದ್ದರು. ಜೊತೆಗೆ ಟ್ರಂಪ್ ಮುಷ್ಟಿಯನ್ನು ತೋರಿಸಿದ ಯಾಕೆ ಅನ್ನೋ ಅನುಮಾನಗಳು ಬಹಳಷ್ಟು ಕಡೆ ಹೇಳ್ತಾ ಇದೆ. ದಾಳಿಯ ವೇಳೆ ಈ ದಾಳಿಕೋರರು ಎರಡು ಗುಂಡುಗಳನ್ನು ಹಾರಿಸ್ಬಿಟ್ರು. ಒಂದು ಗುಂಡು ಬಾಯಿ ಹಾಗೂ ಕಿವಿಯ ಹತ್ರ ತಲುಗಿ ರಕ್ತ ಕಾಣಿಸ್ಕೊಂಡಿರೋದು. ಆ ಪಟ್ಟೆ ಪಟ್ಟೆಯ ರಕ್ತದ ಕಲೆಗಳು ನೋಡ್ತಾ ಇರ್ಬೋದು. ಆ ಗುಂಡಿನ ದಾಳಿ ಏಕಾಏಕಿ ನಡೀತಾ ಇದ್ದಂಗೆ ಸಪ್ಪಳ ಸದ್ದು ಕೇಳಿಸ್ತಾ ಇದ್ದಾಗೆ ಅಚ್ಚರಿಗೊಂಡು ಬಿಟ್ರು, ಆತಂಕಗೊಂಡು ಬಿಟ್ರು ಟ್ರಂಪ್ ಅವರು. ಏನಾಗ್ತಾ ಇದೆ ಅರಕ್ಷಣ ಅಂತ ಅವರು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯವಾಗಲಿಲ್ಲ. ಭಯದಿಂದ ಬಗ್ಗಿ ಕೂತ್ಬಿಟ್ರು. ಆ ಸ್ಟ್ಯಾಂಡ್, ಮೈಕ್ ಸ್ಟ್ಯಾಂಡ್ ಇತ್ತಲ್ಲ, ಅದು ಮಾತನಾಡ್ತಾ ಇದ್ದಂಥ ಮೈಕ್ ಸ್ಟ್ಯಾಂಡ್ ಕೆಳಗೆ ಅಡಗಿ ಕುಳಿತು ಬಿಟ್ರು. ಆಗಲೂ ಕೂಡ ಸ್ವಲ್ಪ ಆ ಬುಲೆಟ್ ತಗುಲಿ ರಕ್ತ ಬರ್ತಾ ಇರೋದು. ಆವಾಗ ಸುತ್ತ ಇರ್ದ ಇದ್ದಂಥ ಅವರ ಭದ್ರತಾ ಸಿಬ್ಬಂದಿಗಳು ಏಕಾಏಕಿ ಬಂದು ಅವರು ಸುತ್ತುವರೆದು ಅವ್ರನ್ನ ರಕ್ಷಣೆ ಮಾಡುವಲ್ಲಿ ಸಫಲರಾದರು. ಜೊತೆಗೆ ಭಾಷಣ ಮಾಡ್ತಿದ್ದಾಗ ಅವ್ರು ಯಾವಾಗ ಈ ಬುಲೆಟ್ಗಳು ಏಕಾಏಕಿ ನುಗ್ಗಿ ಬರ್ತಾ ಇದ್ವಲ್ಲ, ಅವಾಗ ಅವ್ರು ಎಚ್ಚೆತ್ಕೊಂಡು ಬಗ್ಗಿ ಕೂತಿದ್ದೆ ಅವ್ರಿಗೆ ಹೆಲ್ಪ್ ಆಯಿತು. ಜೊತೆಗೆ ಅವ್ರನ್ನ ರಕ್ಷಣೆ ಮಾಡಿದಂಥ ಏಜೆಂಟ್ರಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಜೊತೆಗೆ ಅವ್ರು ಬುಲೆಟ್ ಪ್ರೂಫ್ ಜಾಕೆಟ್ನ ಧರಿಸಿದ್ರಂತೆ, ಹಾಗಾಗಿ ಅವರ ಎದೆಯನ್ನು ಸೀಳಿ ಯಾವುದೇ ಬುಲೆಟ್ಗಳು ಹೋಗಿಲ್ಲ ಅಂತ ಈಗ ಸದ್ಯ ಕೇಳಿ ಬರ್ತಾ ಇರೋ ಮಾತುಗಳು. ಟ್ರಂಪ್ ಮುಷ್ಟಿನ ಎತ್ತಿ ಗಾಳಿಯಲ್ಲಿ ಗುದ್ದಿದ್ರು. ನಾವು ಆ ವಿಡಿಯೋಗಳಲ್ಲಿ ನೋಡ್ತಾ ಇರಬೇಕಾದ್ರೆ ಇಷ್ಟೆಲ್ಲ ಆದರೂ ಅನಾಹುತಗಳು ನಡೆದರೂ ಕೂಡ, ಇಷ್ಟೆಲ್ಲ ಕೋಲಾಹಲ ಎಬ್ಬಿಸಿದ್ರೂ ಕೂಡ ಅವರು ಸಾವಿಗೂ ಕೂಡ ಅಂಜದೆ ಅಥವಾ ಭಯಗೊಳ್ಳದೆ ಒಂದು ಮುಷ್ಟಿಯನ್ನು ಮೇಲೆ ಕೆತ್ತಿ ಆ ಗಾಳಿಗೆ ಗುತ್ತಾರೆ. ಅದು ಆ್ಯಕ್ಚುಲಾಗಿ ವಾಹನ ಏರುವ ಮುನ್ನವೂ ಕೂಡ ಡೊನಾಲ್ಡ್ ಟ್ರಂಪ್ ಗುಂಪಿನ ಕಡೆಗೆ ತಿರುಗಿ ಅವರ ವಿರುದ್ಧವಾಗಿ ಆ ಮುಷ್ಟಿಯನ್ನು ತೋರಿಸಿದ್ರು. ಹೀಗೆ ಈ ಮುಷ್ಟಿ ತೋರಿಸುವ ಮೂಲಕ ನಾನು ಯಾವುದಕ್ಕೂ ಕೂಡ ಹೆದರೋದಿಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ನಾನು ಮುಂದಿನ ಚುನಾವಣೆಯನ್ನು ಇದೇ ರೀತಿಯಾಗಿ ಎದುರಿಸ್ತೀನಿ ಅನ್ನೋ ರೀತಿಯಾಗಿ ಅವರು ಅವರಿಗೆ ಒಂದು ಸಂದೇಶವನ್ನು ರವಾನಿಸಿದರು ಅಂತ. ಸದ್ಯ ಈಗ ಅವ್ರನ್ನ ರಕ್ಷಣೆ ಮಾಡಿರ್ತಕ್ಕಂಥ ಸೀಕ್ರೆಟ್ ಏಜೆಂಟ್ಗಳಿಗೆ ಟ್ರಂಪ್ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಅದೃಷ್ಟವಶಾತ್ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಯಾವುದೇ ಸಮಸ್ಯೆಗಳಿಲ್ಲ ಅಂತ. ಸದ್ಯ ಕೇಳಿ ಬರ್ತಾ ಇರೋ ವರದಿಯ ಪ್ರಕಾರ ಟ್ರಂಪ್ ವೈದ್ಯರ ಮೇಲ್ವಿಚಾರಣೆಯಲ್ಲಿ ಚೇತರಿಕೆ ಕಂಡಿದ್ದಾರೆ. ಎಲ್ಲ ಡಾಕ್ಟರ್ಸ್ಗಳು ಎಚ್ಚೆತ್ಕೊಂಡು ಇದನ್ನು ತುಂಬ ಸೀರಿಯಸ್ ಥಿಂಗಾಗೆ ಎಲ್ಲ ಟ್ರೀಟ್ಮೆಂಟ್ನ ಕೊಟ್ಟಿರೋದ್ರಿಂದ ಅವರ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ ಅಂತ ಕೇಳಿ ಬರ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಅವರ ಹಿರಿಯ ಮಗ ಡೊನಾಲ್ಡ್ ಟ್ರಂಪ್ ಜೂನಿಯರ್ ಅವರು ಕೂಡ ಅಮೇರಿಕಾದ ಧ್ವಜದ ಮುಂದೆ ತನ್ನ ಮುಷ್ಟಿಯನ್ನು ಎತ್ತುತ್ತಿರೋ ಒಂದು ಪೋಸ್ಟನ್ನು ಕೂಡ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಅಮೇರಿಕವನ್ನು ಉಳಿಸ್ತಾ ಇದ್ದೀವಿ, ಅಮೇರಿಕಾದ ರಕ್ಷಣೆಗೆ ಮುಂದಾಗ್ತೀವಿ, ನಾವು ಈ ಅಮೇರಿಕಾದ ಒಂದು ಏಳಿಗೆಗಾಗಿ ಶ್ರಮಿಸ್ತೀವಿ ಅನ್ನೋದರ ಸಾಂಕೇತಿಕವಾಗಿ ಆ ಪೋಸ್ಟನ್ನು ಹಾಕಿರೋದು. ಈಗ ದಾಳಿಯನ್ನು ಖಂಡಿಸಿರುವ ಬೈಡನ್ ಕೂಡ ಅವರ ಒಂದು ಮಾತುಗಳು ಕೂಡ ಬಹಳಷ್ಟು ಗಮನ ಸೆಳೀತಾ ಇದ್ದಾವೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಡೊನಾಲ್ಡ್ ರೇಗನ್ ಅವರ ಹತ್ಯೆಯ ನಂತರ ಮಾಜಿ ಅಧ್ಯಕ್ಷ ಅಥವಾ ಅಧ್ಯಕ್ಷರ ಅಭ್ಯರ್ಥಿ ಜೊತೆಗೆ ಯಾರ ಮೇಲೂ ಕೂಡ ಈ ಥರದ ಪ್ರಯತ್ನಗಳಾಗಿರಲಿಲ್ಲ, ಈ ಥರದ ದಾಳಿ ಆಗಿರಲಿಲ್ಲ. ಇದೇ ಮೊದಲು ಈ ಥರದ ಹತ್ಯೆ ಮಾಡಲಿಕ್ಕೆ ಮುಂದಾಗಿರೋದು ಕಿಡಿಗೇಡಿಗಳು. ನಾಲ್ಕು ತಿಂಗಳ ನಂತರ ಅಮೆರಿಕದಲ್ಲಿ ಒಂದು ಅಧ್ಯಕ್ಷೀಯ ಚುನಾವಣೆ ನಡೀತಾ ಇತ್ತು. ಆದರೆ ಈ ಥರದ ಘಟನೆ ನಡೆದು ಹೋಗ್ಬಿಡ್ತಲ್ಲ, ಒಂದು ದೇಶವಾಗಿ ನಾವು ಈ ಘಟನೆಯನ್ನು ಖಂಡಿಸ್ತೀವಿ ಅಂತ ಹೇಳಿ ಬೈಡನ್ ಅವರು ಹೇಳಿರೋದು, ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಅವರು. ಜೊತೆಗೆ ಬಿಡನ್ ಹಾಗೂ ಟ್ರಂಪ್ ಅವರೊಂದಿಗೆ ನಾನು ಮಾತನಾಡಲಿಕ್ಕೆ ಮಾತನಾಡಬೇಕು ಅಂತ ಬಯಸ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಮಾಜಿ ಅಧ್ಯಕ್ಷರಾಗಿರೋ ಬರಾಕ್ ಒಬಾಮಾ ಕೂಡ ಈ ಗುಂಡಿನ ದಾಳಿಯನ್ನು ಖಂಡಿಸಿದ್ದಾರೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಹಿಂಸೆಗೆ ಯಾವತ್ತೂ ಕೂಡ ಅವಕಾಶ ಇಲ್ಲ, ಈ ರೀತಿಯಾದಂಥ ಗುಂಡಿನ ದಾಳಿಯನ್ನು ನಾನು ವಿರೋಧಿಸ್ತೀನಿ ಅಂತ ಬರಾಕ್ ಒಬಾಮಾ ಕೂಡ ಹೇಳಿರೋದು. ಜೊತೆಗೆ ಭಾರತದ ಪ್ರಧಾನಿಯಾಗಿರೋ ಮೋದಿಯವರು ಕೂಡ ನನ್ನ ಗೆಳೆಯನಿಗೆ ಈ ಥರದ ಆಗಿದ್ದನ್ನು ನಾನು ಖಂಡಿಸ್ತೀನಿ, ಈ ಥರದ ಹಿಂಸೆಯನ್ನು ನಾವು ಯಾವತ್ತೂ ಕೂಡ ಸಹಿಸೋದಿಲ್ಲ ಅಂತ ಮತ್ತೊಮ್ಮೆ ನಮ್ಮ ಅಹಿಂಸಾ ತತ್ವವನ್ನು ಸಾರಿರೋದು ಪ್ರಧಾನಿ ಮೋದಿಯವರು. ತುಂಬ ಆಪ್ತರು. ಅಮೇರಿಕಾದ ಯಾವುದೇ ಅಧ್ಯಕ್ಷರು ಬರಲಿ, ಭಾರತದ ಪ್ರಧಾನಿಗಳ ಜೊತೆ ಒಂದು ನಂಟಿರುತ್ತೆ. ಎಸ್ಪೆಷಲಿ ಮೋದಿಯವರ ಜೊತೆ ಉತ್ತಮ ಸ್ನೇಹ ಬಾಂಧವ್ಯವಿರುತ್ತೆ. ಈ ಘಟನೆಯನ್ನು ಅವರು ಕೂಡ ವಿರೋಧಿಸಿದ್ದಾರೆ. ಅಮೇರಿಕಾದಲ್ಲಿ ನಾವು ಒಂದು ನೋಡ್ತಾ ಬರ್ ಬರ್ತಾ ಇದ್ದರೆ ಹಲವು ವರ್ಷಗಳಿಂದ ಬಂದೂಕಿನ ದಾಳಿಗಳು ನಡೀತಲೇವೆ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಜಾನ್ ಎಫ್ ಕೆನಡಿ ಅವರು ಅಧ್ಯಕ್ಷರಾಗಿದ್ದಾಗ ಇದೇ ರೀತಿಯಾಗಿ ಹತ್ಯೆಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ರಾಬರ್ಟ್ ಎಫ್ ಕೆನಡಿ ಮತ್ತು ಇತರ ಚುನಾವಣಾ ಅಭ್ಯರ್ಥಿಗಳನ್ನು ಕ್ಯಾಲಿಫೋರ್ನಿಯಾದಲ್ಲೂ ಕೂಡ ಗುಂಡಿಕ್ಕಿ ಕೊಲ್ಲಲಾಗಿತ್ತು. ಈಗ ಡೊನಾಲ್ಡ್ ಟ್ರಂಪ್ ಅವ್ರನ್ನ ಟಾರ್ಗೆಟ್ ಮಾಡಿರೋದಿದೆಯಲ್ಲ, ಅದೊಂದು ಆತಂಕಕಾರಿ ಬೆಳವಣಿಗೆ. ಆದರೆ ಅವರು ಇದು ಯಾವುದಕ್ಕೂ ಕೂಡ ಜಗ್ಗದೆ ಬಗ್ಗದೆ ನಾನು ಮತ್ತೆ ಇವೆಲ್ಲವನ್ನು ಕೂಡ ಹೆದರಿಸಿ ನಾನು ಚುನಾವಣಾ ಪ್ರಚಾರವನ್ನು ಮಾಡ್ತೀನಿ ಅನ್ನೋ ರೀತಿಯಾಗಿ ಮುಷ್ಟಿಯನ್ನು ಎತ್ತಿದೆಯಲ್ಲ, ಅದು ಅವರ ಒಂದು ಧೈರ್ಯ ಮತ್ತು ಸ್ಥೈರ್ಯ ಮತ್ತು ನಾನು ಇಂತಹ ವಿರೋಧಿಗಳ ಬೆದರಿಕೆಗೆ ಹೆದರಿಕೆಗೆ ಜಗ್ಗೋದಿಲ್ಲ ಅನ್ನೋದನ್ನ ತೋರಿಸ್ತಾ ಇತ್ತು. ಆದರೆ ಇಡೀ ವಿಶ್ವದ ನಾಯಕರು ಈ ಥರದ ಆತಂಕಕಾರಿ ಬೆಳವಣಿಗೆಗಳಾದಾಗ, ಅದು ಅಮೇರಿಕಾದಂಥ ದೊಡ್ಡಣ್ಣನ ರಾಷ್ಟ್ರದಲ್ಲಿ ಈ ರೀತಿಯಾದಂಥ ಘಟನೆಗಳು ನಡೆದಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿರ್ಬೋದು, ಭದ್ರತಾ ವ್ಯವಸ್ಥೆ ಆಗಿರ್ಬೋದು, ಅಥವಾ ಸಾಮಾಜಿಕ ವ್ಯವಸ್ಥೆಗಳಾಗಿರ್ಬೋದು ಎಷ್ಟು ಕುಗ್ಗು ಹೋಗಿರೋದನ್ನು ಸ್ಪಷ್ಟವಾಗಿ ಸಾರಿಬಿಡ್ತವೆ. ಆದರೆ ಈ ರೀತಿಯಾದಂಥ ಘಟನೆಗಳು ನಡೀಬಾರ್ದು. ನೋಡೋಣ ಏನೆಲ್ಲ ಆಗುತ್ತೆ. ಅಮೇರಿಕಾದ ಅಧ್ಯಕ್ಷೀಯ ಚುನಾವಣೆಗಳು ನಡೆಯೋದಕ್ಕಿಂತ ಮುಂಚೆ ಈ ರೀತಿಯಾದಂಥ ಸಂಚಲನವನ್ನು ಮೂಡಿಸುವಂತಹ ಘಟನೆ ನಡೆದಿದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತ್ತು ಚುನಾವಣೆಯಲ್ಲಿ ಬಹಳಷ್ಟು ಇಂಪ್ಯಾಕ್ಟನ್ನು ಕೂಡ ಮೂಡಿಸ್ಬೋದು. ಇದೇ ರೀತಿಯಾದಂಥ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.